ರಾಯಚೂರು ಜಿಲ್ಲೆಯಲ್ಲಿ ಶಾಸಕಿಯ ಪುತ್ರನಿಂದ ಹಲ್ಲೆ. ದೇವದುರ್ಗ ಶಾಸಕಿಯ ಪುತ್ರನಿಂದ ಪೊಲೀಸ್ ಪೇದೆ ಹನುಮಂತರಾಯ ಮೇಲೆ ಹಲ್ಲೆ. ಶಾಸಕಿ ಕರಿಯಮ್ಮರ ಪುತ್ರ ಸಂತೋಷ್ರಿಂದ ಹಲ್ಲೆ. ಅಕ್ರಮ ಮರಳು ಮಾಫಿಯಾ ದಂಧೆ ತಡೆದಿದ್ದಕ್ಕೆ ಹಲ್ಲೆ. ದುರಾಡಳಿತದಲ್ಲಿ ಮುಳುಗಿದೆ ರಾಯಚೂರು ಜಿಲ್ಲಾಡಳಿತ. ರಾಯಚೂರು ಜಿಲ್ಲೆಯಲ್ಲಿ ಅಕ್ರಮ ಮರಳು ಮಾಫಿಯಾ ದಂಧೆ ಹೆಚ್ಚಾಗ್ತಾ ಇದ್ದು, ಅಧಿಕಾರಿಗಳು ತಡೆಯಲು ಹೋದರೆ ಹಲ್ಲೆ ಕೊಲೆ ಮಾಡುವ ಹಂತಕ್ಕೆ ಅಕ್ರಮ ದಂಧೆಕೋರು ಹೋಗಿದ್ದಾರೆ ಅಂದ ಮೇಲೆ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸತ್ತಿದ್ರಿಂದ ಇಂತಹ ಅವಘಡಗಳು ಸಂಭವಿಸ್ತಾ ಇವೆ ಎಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ದೇವದುರ್ಗ ಶಾಸಕಿಯ ಪುತ್ರ ಸಂತೋಷ್ ಸೇರಿದಂತೆ ಸಂಗಡಿಗರು ದೇವದುರ್ಗ ಪ್ರವಾಸಿ ಮಂದಿರಕ್ಕೆ ಕರೆಸಿಕೊಂಡು ಪೊಲೀಸ್ ಪೇದೆ ಹನುಮಂತರಾಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಪೊಲೀಸ್ ಪೇದೆ ಹನುಮಂತರಾಯ ದೇವದುರ್ಗ ಠಾಣೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಅಕ್ರಮ ಮರಳಿನ ಟ್ರ್ಯಾಕ್ಟರ್ ತಡೆದಿದ್ದಕ್ಕೆ ಐಬಿಗೆ ಕರೆಸಿ ಹಲ್ಲೆ ಮಾಡಿದ್ದಾರೆಂಬ ಆರೋಪ. ದೇವದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ಶಾಸಕಿಯ ಪುತ್ರ ಸಂತೋಷ್ ವಿರುದ್ಧ ದೇವದುರ್ಗ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಯಚೂರು ಎಸ್ಪಿ ನಿಖಿಲ್ ಬಿ ಸಾಹೇಬ್ರೆ, ನೋಡಿ ನಿಮ್ಮ ಇಲಾಖೆ ಸಿಬ್ಬಂದಿಯ ಮೇಲೆ ಹಲ್ಲೆ ಮಾಡುತ್ತಾರಂದ ಮೇಲೆ ಎಲ್ಲಿ ಬಂದು ನಿಂತಿದೆ ಕಾನೂನು ಸುವ್ಯವಸ್ಥೆ, ನೀವೇ ಹೇಳಿ.
ಬಂದಿದ್ದಿಲ್ಲ, ನೀನು ಕಸ್ಕೊಂಡು ತಿಂದಿದ್ದೆ ಅಲ್ಲಣ್ಣ.
ಏನ್ ಮತ್ತೆ ನಿನಗ ನಮಗ ಅವ್ರಿಗೆ ಆಯ್ತು ಬಿಡು.
ಇಂಥ ಪರಿ ಹೊಡಿಬಾರ್ದು. ನಾನು ಎದಕ್ಕೆ ಹೊಡೆದ್ರೆ ಅಂತ ಕೇಳಕತ್ತಿದ್ದ.
ಇಲ್ಲ ಹಾ
ಐವಿಗೆ ಎದಕ್ಕೆ ಕರೆಸಿದ್ರು ನನಗೆ?
ಕರಿಸಿ ಕೇಳ್ಬೇಕಂತ ಕರ್ಸಿದ್ದಾನ.
ಕೇಳ್ಬೇಕಣ್ಣ ಅಣ್ಣ, ಕೇಳ, ತಡಿ ತಡಿ, ಕೇಳೋಣ.
ಇಲ್ಲಿ ಇಲ್ಲಿ ತಾಳ್ಮೆಲಿಂದ ಕುಂದ್ರು.
ನಾನು ಕೇಳ್ತೀನಿ, ನಿಮ್ಗೆ ಆನ್ಸರ್ ಕೊಡ್ತೀನಿ ನಾನು. ನನ್ನ ಅಣ್ಣ ಫ್ಯಾಮಿಲಿ ನೋಡೋಣ, ನನಗೆ ಎಮ್ ಎಲ್ ಇದು ಎಷ್ಟು ದೇವ್ರು ಅಂತ ನನಗೆ ಗೊತ್ತದ.
ಇಲ್ಲಿ ಬರ್ರಿ ಹೇಳ್ತೀನಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಬ್ರದರ್, ಇಲ್ಲಿ ಬರ್ತಾರೆ ಇಲ್ಲ? ಹೋ, ಇಲ್ಲಿ ಬರ್ರಿ ಬ್ರದರ,
ನಾನು ಇಲ್ಲಿಟ್ಟು ಪೂಜೆ ಮಾಡ್ತೀನಿ. ನಮ್ಮ ನನ್ ಬಿಡೋದು ಬಿಟ್ಟು ಬಿಡು, ಕುಂದ್ರ, ನೀವು
ಇಲ್ಲಿ ಬರ್ರಿ ಹೇಳ್ತೀನಿ, ಕುಂದ್ರ
ಏನ್ ಮತ್ತೆ
ಕುಂದ್ರಿ.
ಕುಂದ್ರ ಬರ್ರಿ ಹೇಳ್ತೀನಿ, ಇಲ್ಲಿ ಬರ್ರಿ.
ನಿನಗೆ ನಾವ್ಯಾಕೆ ಗೌರವ ಕೊಡ್ತೀವಿ ಇಷ್ಟೊಂದು ಹೇಳಿ ನಾನು?
ಯಾರು ಕೊಟ್ರಿ ಅಣ್ಣ ಗೌರವ? ಎಲ್ಲಿ ಕೊಟ್ರಿ ಅಂತ ಪರಿ ಹೊಡಿತಾರ ಅವ್ರು?
ಇಲ್ಲ, ಅವ್ರು ಆದದ್ದು ಕೇಳ್ತೀನಿ.
ಏನೋ ಆಸ್ತಿ ತಿಂದಿ ನಾನು.
ಇಲ್ಲಿ ಬಾ. ಇಲ್ಲ, ಗೊತ್ತದ, ಬಾ.
ಹಾಗಾದ್ರೆ ಬಿಡಿಸಿದ್ರು ಅವ್ರಿಗೆ ಮತ್ತೆ ಹೊಡೆಯೋದು.
ಅಲ್ಲಣ್ಣ, ಎದಕ್ಕೆ ಹೊಡೆದಿದ್ದೆ? ಅದಕ್ಕೆ ನನಗೆ ಹೇಳೋಣ, ನಾನು ಎದಕ್ಕೆ
ಇಲ್ಲಿ ಬಾ.
ಏ
ಹೊಡೆದಿದ್ದೆ ಹೇಳು.
ಇಲ್ಲಿ
ತಡಿ ತಡಿ ತಡಿ, ಈಗ
ಇಲ್ಲಿ ಬರ್ರಿ ಸರ್.
ಆಯ್ತು ಬಿಡು, ನನಗೆ ಅರ್ಥ ಆಗ್ಯದ.
ತಾಲೂಕು ತುಂಬ ಸುದ್ದಿ ಆಗ್ತದ. ನಾನು ಇದಕ್ಕೆ ಏನಾದ್ರು ಮಾಡ್ತೀನಿ ನಾನು.
ಆಗಲಿ ಬಿಡು. ಈಗ ನೀನು ಬಿಡ್ತೆ ಹೇಳು, ನೀನು ಹೊರಗೆ ಹೇಳತ್ನಿ.
ತಡಿ, ಆ, ನಾ ಹೇಳ್ತೀನಿ ಮತ್ತೆ ಎದಕ್ಕೆ ಹೊಡಿಬೇಕಣ್ಣ?
ಮತ್ತೆ ನಾವೇನ ಇದು ಮಾಡಿವಿ ನಿನಗೆ?
ಎದಕ್ಕೆ ಅಣ್ಣ?
ಮತ್ತೆ ಹೇಗಾಯ್ತು ಕುಂದ್ರ
ನೀ ಒಂದು ಮಾತು
ಅಣ್ಣ, ಇಲ್ಲಿ ಬರ್ರಿ,
ಮತ್ತೆ ನೀನು ಅದನ್ನೇ
ಇವರು
ಇಲ್ಲಿ ಬರ್ರಿ,
ಮಾತಾಡ್ತೀಯ.
ಫೋನ್ ಮಾಡಿದ್ರು. ಇವ್ರು
ಇಲ್ಲಿ ಕೂಡ್ರಿ
ನೀನು ಎದ್ರ
ತಡಿ ತಡಿ, ನಾನು ಕುಂದ್ರ ನಾನು ಕುಂದ್ರೋದಿಲ್ಲ.
ಹೇಳ್ತೀನಿ, ಕೂಡ್ರಿ.
ತಾಲೂಕು ಸುಮ್ದಿ ಬಿಟ್ರೆ ಬೇಡ ಅಂತಕ್ಕ.
ಇವ್ರು ಫೋನ್ ಮಾಡಿದ್ರ ನಾನು ಅವ್ರಿಗಿಂದ ನಾನು ಬರೋದಿಲ್ಲಪ್ಪ. ನೀ ಒಂದು ಮಾತಿಗೆ ಅಂದಿಲ್ಲ ಅಣ್ಣ, ಬರ್ತಾಳ ಅನ್ನಿಲ್ಲ.
ಬಂದಿರಿ ಬಂದಿರಿ ಬಂದಿರಿ.
ಏನ್ ಕಳ್ಕೊಂಡಿದ್ರಿ ಇವ್ರು?
ಆಯ್ತು, ಈಗ ಒಂದು ಇಲ್ಲ, ಕೂಡ್ರಿ ಹೇಳ್ತೀನಿ.
ಏನು ಇವರಪ್ಪನ ಆಸ್ತಿ ತಿಂದಿದ್ದು ನಾನು ಏನದ?
ಅದನ್ನೇ ಅದನ್ನೇ
ಅಲ್ಲಣ್ಣ, ತಡಿ ತಡಿ ತಡಿ.
ಇಲ್ಲಿ
ಕೇಳತ್ವಂತ ನಾನು ಅದಕ್ಕೆ ಸುಮ್ಮನೆ
ಇಲ್ಲ ನನಗೆ
ಇಲ್ಲಿ ವಿಚಾರ ಇಲ್ಲಿ
ಅಂತ ಹೊರಗೆ ಕಳಿಸಿದ್ದೆ.
ಅಲ್ಲ ಎಂತವ್ರು
ಸೊ
ಇಂಥ ಪರಿ ಅವರು ಅವರು
ಅದು ನಾವು ನೀನು ಅದಕ್ಕಂತಾನೆ ಅವ್ರನ್ನ ಹೊರಗೆ ಕಳಿಸಿ ಕರೆದು ಕೇಳ್ಬೇಕು ಈಗ ಅಂತ.
ಏ, ನನಗೆ ಎದಕ್ಕೆ ಕೊಡುದು? ನೀನು ಬೈ, ನೀನು ಎಸ್ ಪಿಗೆ ಟ್ರಾನ್ಸ್ಫರ್ ಮಾಡ್ಬೇಕಿತ್ತು. ನನಗೆ ಎದಕ್ಕೆ ಕೊಡುದಪ್ಪ?
ಅಲ್ಲ, ಇದು ಅದು ನಾವು ಅವ್ರು ಯಾಕೆ ಮಾಡ್ತಾರ ಅವ್ರ ಮಂದಿ?
ಅದೇ ಬೇಕು ನನಗೆ. ಏನಕ್ಕೆ ಬ್ಯಾಗಲ್ ಹೊಡಿತೀರಿ, ಬೀಗ ಬಿಸ್ತೀರಿ? ಏನು ಅಣ್ಣ ನಿಮ್ದು ಅಣ್ಣ?
ಯಾರು?
ಅಣ್ಣ, ಇಲ್ಲಿ ನೋಡು, ನಾವು ಇಂಟೆನ್ಷನ್ ಯಾವ್ದಲ್ಲ. ಇಲ್ಲಿ ಬರ್ರಿ ಹೇಳ್ತೀನಿ, ಬರ್ರಿ.
ಅಣ್ಣ, ನೀ ಕುಂತಿದ್ದಲ್ಲ, ಒಂದು ಮಾತಲ್ಲ ಬಿಡ ಅಂದೆ. ಎದಕ್ಕೆ ಅಣ್ಣ?
ಬಿಡಂಗಿಲ್ಲ ಅಣ್ಣ,
ಏನೇನು ಅಣ್ಣ ನಿಂದು?
ನಾ ಹೇಳಿ ನಾ ಬಂದಿದ್ದೆ, ಇದು ಮಾಡಿದ
ಅಣ್ಣ, ಇಲ್ಲ ಸರ್ ಅಣ್ಣ,
ಬಿಡ್ಸಕತ್ತಿದೆ
ನಾವು ಅವರು
ನಿನ್ಗ ನನಗ ನೀ ಅಷ್ಟು ಪಿ ಊರ್ ಮಂದಿ ಮಾಡಿದ್ರೆ ಪಿ ಅಂತ ಒಪ್ಪಂಗಿಲ್ಲ.
ಸರ ಇರಲ್ಲ ಅವ್ರು.
ಈಗ ಹತ್ತಾರು ಮಂದಿ ಮಾಡ್ತಾರ ಪಿ ಎ ಪಿ ಅಂತ, ಯಾರಿಗಂತ ರೆಸ್ಪೆಕ್ಟ್ ಕೊಡ್ಬೇಕಣ್ಣ? ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದ ಅಣ್ಣ?
ಅಣ್ಣ. ಇಲ್ಲಿ ಹೇಳ್ತೀನಿ, ಇಲ್ಲಿ ಕೂಡ್ರಿ, ತಾಳ್ಮೆಲಿಂದ ಕೂಡ್ರಿ.
ಅಣ್ಣ, ಅಲ್ಲಿ ಹೋಗಿ ಪರಿಸ್ಥಿತಿ, ತಡಿ ತಡಿ, ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದ ನನಗೆ ಗೊತ್ತದ, ಹೌದಿಲ್ಲ?
ಈಗ ನೀವು ನಮ್ಗೆ ಇಲ್ಲಿ ನೋಡ್ರಿ ಹೇಳ್ತೀನಿ, ಕೂಡ್ತ್ರಿಲ್ಲ ಅಣ್ಣ? ಆಯ್ತು, ಅರ್ಥ ಆಯ್ತು. ಇಲ್ಲಿ ಕೂಡ್ರಿ ಹೇಳ್ತೀನಿ, ಕೂಡ್ರಿ ಅಣ್ಣ, ಇಲ್ಲಿ ಕೂಡ್ರಣ್ಣ.
ಆ ಅಲ್ಲಣ್ಣ, ಅಲ್ಲಿ ಹೋಗಿ ಪರಿಸ್ಥಿತಿ ಹೆಂಗಿರ್ತದ?
ಅಣ್ಣ, ನೀವು ಕೂಡನ್ ಕೂಡ್ರಿ.
ಅಲ್ಲಿ ಹೆಂಗಂತ ಗುಲ್ಲಣ್ಣ, ಇಂಥ ಪರಿ ಹೊಡೆಸ್ತಿದ್ದಲ್ಲ ಅಣ್ಣ.
ಇಲ್ಲ ನೋಡ್ರಿ, ಇಲ್ಲ ನೋಡ, ಅವ್ರಿಗೆ ನಾ ಏನ್ ಮಾಡ್ಬೇಕು ಮಾಡ್ತೀನಿ ನಾನು.
ಏನಣ್ಣ ಇಂಥ
ನೀವು ಯಾಕೆ ತೆಗಿಸಂತೀರಿ?
ಏನ್ ಮಾಡ್ತಿದ್ದೆ? ಏಟ್ ಬಿದ್ದ ಮೇಲೆ ಏನ್ ಮಾಡ್ತಿದ್ದೆ ಹೇಳು.
ಏನು?
ನಾನು ಇದಂತ ಹಾಕಿದ ಒಂದ್ ಮನೆ ನನಗೆ ಬೇಕಾ ಬೇಡ ನನಗೆ? ಅವ್ರು ಅವ್ರು ಎಲ್ಲೆಲ್ಲಿ ಹೊಡಿತಿದ್ದಿಲ್ಲ, ಬಂದಿಲ್ಲ ಅಂತ.